ಫಸ್ಟ್ ನಾ ತಗೋತೇನೆ.
ಹೋಗೋ ರಾಂಡಿಕೆ, ನಾ ತಗೋತಾನ ಫಸ್ಟ್.
ಏನ ರಾಂಡಿಕೆ? ರಾಂಡಿಕೆ, ರಾಂಡಿಕೆ.
ನಾ ತಗೋತಾನ ಲೇ.
ನೀ ತಗೋ, ತಗೋ ಹಂಗಾರ.
ನಂಗೆ ಅವನ್ ಬಿಡ್ದ ಬಾಲಿ.
ಹಾ, ಅಗರ್ ಬಾಯ್. ನಿಮ್ಮ ತಡ್ಡ ಹೊಡಿತೀನಿ ನೋಡಂತೆ. ಎಲ್ಲ ಅವ ಅದಾವಲ್ಲಿಪ್ಪ. ಬಾಲೆ. ಹಾ, ಬಂದ ನಮ್ ಕಡೆ.
ನನಗೆ ಅವನ್ ಬಿಡ.
ಹೋಲೆ, ಹೆಸರು ಕಂಡು ಹೋದ್ರ ಗೆಲ್ಲ ಬಾಲೆ.
ಗೇಲಂದ್ರ ಬಾ, ನಾನು ಎಲ್ಲ ತುಣ್ಣಪ್ಪ.
ತುನ್ನಪ್ಪ ನಡ್ಲಿ ಆ ಕಡೆ ಅವ್ರ ಕಡೆ.
ಈ ಬಾಲೆ ಬಾಲೆ
ನೀವು ಬ್ಯಾಡ್ರಿ ನೀವು. ಏ ಆಮೇಲೆ ಬಾಲೆ ಬಾಲೆ.
ಕರ್ಕೊಂಬ, ನೀವೇ ಕರ್ಕೋ ನಮ್
ಹಾ, ಎಷ್ಟ್ ಮಂದಿ ಅದಾರ ನಿಮ್ ಕಡೆ? ಮೂರ್ ಮಂದಿ ಅದಾರಲ್ಲ, ನಮ್ ಕಡೆ ಮೂರ್ ಮಂದಿ ಅದಾರ.
ಕಡಿ ಮತ್ ಕರ್ಕೊಂಬಟ.
ಹಾ, ಕರ್ಕೊ ಬಡ ಬಡ.
ಏ ಬಾಲೆ.
ಇದು ಯಾವ್ದು ಲೇದ? ಜೋಕ್ಮಾರ ಬಾಲೆ.
ಏ ಬಾಲೆ ನೀನು.
ಬಾಲೆ.
ಬಾಲೆ ಗಿಡ್ಡ.
ಬಾಲೆ.
ಬಂದ್ ಬಿಡ್ರಿ ಆಗಿರ ಇದ್ರಿ.
ಹೊಡ್ಲೆ ಶಡ್ಡ ಹೊಡ್ರಿ.
ಹೊಡಿ ಹೊಡ್ರಿ ನೀವು.
ಬರ್ಲೆ, ಪಟ್ ಪಟ್ ಬರ್ರಿ.
ಬರ್ರಿ ನಾವು.
ಹಾ ರೇ, ಚಲೋ ಕ್ಯಾಪ್ಟನ್ ಇದ್ರಲ್ಲ. ಏ ಬಾಲೆ ಕಿಸ್ ಬಾಯ್, ಏ ಬಾ.
ಬದ್ರಿ.
ಟಾಸ್ ಯಾರ್ದ?
ಈ ರೊಕ್ಕ ಬಿಲ್ ಇಲ್ರಿ ನಿಮ್ ಕಡೆ?
ಇಲ್ಲ.
ಛೀ,
ಹಾ, ಹಸಿದ ಯಾರ್ ಬೇಕು, ಬಿಸಿದ ಯಾರ್ ಬೇಕು ನಿಂಗ?
ನಮ್ಮ ಬಿಸಿನೇ ಬೇಕ್ರಿಪ್ಪ.
ನಮಗೂ ಬಿಸಿನೇ ಬೇಕ ಬೇಕ.
ಏನ್ ಬಿಸಿ ಬೇಕ? ನಾ ಬೇಡ್ಕೊಂಡೇನ್ ಬೇಡ್ಕೊಂಡೇನಿಲ್ಲ.
ಹೊಡಿ ವಾಟಿನ.
ಏಪಾ ಸುಮಿರ್ಲಿ, ಏನ್ ಬೇಕು ಹೇಳ್ರಿ.
ಹೇಳ್ರಿ ಅಪ್ಪಾರ ಅವಂಗ.
ಏನ್ ಹಸಿ ತಗೊಲಿ ಇರ್ಲಿ.
ಬ್ಯಾಡ್ರಿ ಅಂಪರ್, ಬಿಸಿ ಬೇಕ್ರಿ ನನಗೆ. ನೀವು ಉಳಿರದ ಮೇಲೆ.
ನಿನ್ ಮ್ಯಾಗ ಒಂದು ಉಗುಳೇನ್ಲ?
ಬ್ಯಾಡ್ರಿ, ಬಿಸಿ ಬೇಕ್ರಿ ನನಗೆ.
ಹಸಿ ನಿಂದ ಏನ್ಲೇ ಬಿಸಿ ಅಲ್ಲ?
ಹಾ,
ಹಾ, ಫಿಕ್ಸ್ ಆದ್ ನೋಡಪ್ಪ.
ಬಿಸಿ ಬಿಸಿ ಬಿಸಿ.
ಹಸಿ.
ಓ, ಅಟ್ರು ದೊಡ್ಡವ್ರ ಅದಾರ್ಲಿಪ್ಪ. ಏ ಲುಂಗಿ ಹೋಲೆ, ಹೊಡ್ಕೊಂಡ್ ಬರ್ಬೇಕ. ಹೊಡಿಕೊಂಬಲೆ, ಹೊಡ್ಕೊಂಬಲೆ.
ಜಗ್ರಿ ಲುಂಗಿ ಜಗ್ರಿ ಒಂದ.
ಬಿಡ್ರು ಲುಂಗಿ ಬಿಡ್ರು.
ಹಾ ಬಿಡ್ರಿ, ಔಟ್.
ಔಟ್.
ಹಾ ರೆಡಿ, ಔಟ್ ನೋಡು.
ಔಟ್ ನೋಡ್, ಔಟ್.
ಔಟ.
ಏ ಅಣ್ಣ,
ರೆಡಿ, ನೀ ಹೋಗ್ಲೆ.
ಏ ಅಣ್ಣ, ಅವ್ರ ತೂದ್ರ ಅಣ್ಣ, ಅವ್ರ ಲುಂಗಿ ಜಗ್ಗಿರು ನೋಡಿ ಹೋಗಿ ಸಮ ಬಿಡ್ರು.
1 ಪಾಯಿಂಟ್ ಆತ್ ನೋಡ್ಬಾ ನಿಮ್ದೆ.
ಹಾ.
ಹಾ, ನಿಮ್ ಕಡೆಯಿಂದ ಹೋಗ್ಲಿ, ಸ್ಟಾರ್ಟ್ ಮಾಡ್ರಿ.
ಏ ಸುಮ್ ಕುಂದ್ರಿ, ನೀ ಬೇಡ, ನೀ ಹೋಗ್ಲಿ.
ಏ ಬಂದಲೆ, ಹೆಂಗೆ ಹೆಂಗೆ ಬಂದಲ್ಲಿ.
ಎಲ್ಲ ಬಾ.
ಔಟ್ ಔಟ್. ಹೆಂಗೆ?
ಔಟ್ ಔಟ್ ಅಂಪರ್ ಔಟ್ ರೀ, ಔಟ್ ಔಟ್. ಏ ಹೊರಗೆ ಎದಕ್ ಕುಂತಿ? ನಲ್ಲೆ ಒಳಗ ತಳ್ಳೆ ಹೊಕ್ಕನೆ. ನಾವ್ ಒಳ್ಳೆ ಒಳ್ಳೆಪ್ಪ ದೊಡ್ಡವರು. ನೀನು ಹೋಗ್ಲೆ, ನೀನು ಹೋಗು, ನೀನು ಹೋಗು.
ಮಬ್ ಬಡ್ಸಿ ಮನ ಗಂಡಸ ಅಲ್ಲ ಅಲ್ಲಿ ನೀ ಹೋಗಾಕ. ಕಬಡ್ಡಿ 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 ಕಬಡ್ಡಿ.
ನಿಂದ್ರಿ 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 ನಿಂದ್ರಿ, ಬಾರೆ ಬಾರೆ.
ಹಾ 2-1. ಇಲ್ಲ ಇಲ್ಲ. ಹಾ 2-1 ಬರ್ಬರ. ಹಾ ಸ್ಟಾರ್ಟ್ ಮಾಡಿ.
ಕಬಡ್ಡಿ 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 ಕಬಡ್ಡಿ.
ಬಂದ್ಲೆ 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 ಬಲೆ ಹೋಗ್ಲೆ. ಆಡಕ್ ಬರ್ತೈತಿಲ್ಲ ನಿಮ್ಗೆ?
ಎಷ್ಟಾತು ಮಾರ? ಹಾ 7-2.
ಓ ಏಳಲ್ಲ, ನೀ ಹಂಪರಲ್ಲ, ಡಂಪರ ಜಂಪರ. 7-2 ಯಾಕ? 6ಕ್ಕೆ ಅವರು ಪಾಯಿಂಟ್, 4 ಔಟ್, ಸೂಪರ್ ರೈಡ್. ಹಾ
ಹಾ ಜಂಪರ್ ಔಟ್ಲೇನಿ. ಏ ವಿನ್ ತಗೊಳ್ಳಿ ನಿಮ್ದು. ನಡಿ.
ಸಾರಿ,
ಮತ್ ನಾಟಕ ಮಾಡ್ತೀರ ನನ್ ಜೋಡಿ?
ತಪ್ಪಾತ್ರಿ. ಏ ಬರ್ಲಿಪ್ಪ, ಸುಮ್ಮನೆ ನಡೀಲಿ.
ಹಾ 6-2.
ಹಾ ರೀ, 6-2 ರೀ.
ಹ್ಞೂ ನಡ, ನನ್ಗ ನೆನಪಿಲ್ಲಲ್ಲೋ ಮಾರ. ಹಾ ಸ್ಟಾರ್ಟ್ ಮಾಡ್ರಿ. ಯಾರ್ದು ನಿಮ್ದೈತೆ?
ಹಾ
ಹಾ
ಏ ಹೋಲಿಪ್ಪ, ನೀನ ಹೋಗ.
ನಾವಲ್ಲಪ್ಪ
ನೋಡಕ್ ಧಾರವಾಡ ಅಂದಿದ್ದಂಗದಿ, ಹೋಲಿಪ್ಪ.
ನಿಮ್ಮವ್ರು.
ಏ ಹೋಲಿಪ್ಪ.
ಕಬಡ್ಡಿ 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 ಕಬಡ್ಡಿ. ಔಟ್ ಬಿಡ್ಲ, ಔಟ್ ಬಿಡ್ಲ, ಔಟ್ ಬಿಡ್ಲ, ನಿಮ್ಮ ಅವ್ರು ಔಟ್ ರೀ, ಔಟ್ ರೀ.
Out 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 out.
Just miss ಆದಾರಿ.
ಏ ಮಾ ಬಡ್ಸಿ ಮಗನ ಕ್ಯಾಪ್ಟನ್ ಅದಕ್ಕಾದಿಲ್ಲ ಕಿಸ್ಬಾಯ್, ಆಡಾಕ ಬರಲ್ಲ ಏನಿಲ್ಲ. 7-2 ಆತ್ ನೋಡಪ್ಪ.
ನೋಡಕ್ ಕೆಮ್ಮಿದ್ದ ಹಂಗದಿಲ್ಲ, ಅವ್ನ್ ತಾಯಿ ಹೋಗ್ಕಲ್ಲ ಶಂಟ ಆಡಕ್ ಹೋಗಲ್ಲ. ಏ ತಪ್ಪಾತು ಅಣ್ಣ, ತಪ್ಪಾತು ತಪ್ಪಾತು ತಪ್ಪ ತಪ್ಪ.
ಹಿಡ್ರಿ ಅವನ.
ನಾವ್ ಹಾಕಂತಡಿ. ಕಬಡ್ಡಿ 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 ಕಬಡ್ಡಿ
ಯಾಕೊಂದ್ ಹೋದ್ಲು.
ಕಬಡ್ಡಿ.
ಸೆಂಟರ್ ಹೋಗ್ರಿ ಎಲ್ಲಾರ ಜಗ್ಗಿ ಅಂತ.
ಜಗ್ಗಿ ಹೋದು ಮರ. ತಪ್ಪ.
ಎಡ್ರಿ ಪಟ್ ಪಟ್ ಎಡ್ರಿ, ಬರ್ರಿ ಪಟ್ ಗ್ರೌಂಡ್ ಚೇಂಜ್ ಮಾಡೋಣ ಬರ್ರಿ.
ಬರ್ಲೆ. ಏ ನನ್ಗೆ ಯಾಕೆ ನನಗೆ?
ಬರ್ಲಿ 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 ಬರ್ಲಿ.
ನಡ್ರಿ, ಸಾಕ್ ಬರ್ಲಿ, ಹೊಡ್ಕೊಂಬರೋಣ.
ಕಬಡ್ಡಿ ಕಬ್ಬಡ್ಡಿ ಕಬಡ್ಡಿ.
ಸರ, ಸ್ಕೋರ್ ಎಷ್ಟೈತ್ರಿ?
9-4.
ಹೌದೇನು? ಹೌದನ್ ತೋರಿ.
ನಡಿ, ಗೊತ್ತೈತ್ ನಡಿ. ಹಾ, ಸ್ಟಾರ್ಟ್ ಮಾಡ್ರಲಿ.
ಕಬಡ್ಡಿ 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 ಕಬಡ್ಡಿ. ಔಟ್ ಬಿಡ್ಲಿ, ಔಟ್ ಬಿಡ್ಲಿ, ಔಟ್ ಬಿಡ್ಲಿ.
ಔಟ. ಕಿಂಡಿ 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 ಹೊಕ್ಕಂಡ್ಲೆ.
ಏ, ಸಣ್ಣ ಹುಡುಗರ್ ಮಕ್ಕಳು ಹೇಗಿಲ್ಲ, ಸಣ್ಣರ್ ಕಲ್ಸ್ಲೇಪ್ಪ.
ಹೊಕ್ಕರ್ ಸುಮ್ಮಿರ್ಲಿ ನೋಡಿ.
ಔಟ್ ಹಾಕಿಲ್ಲ.
ನನ್ ಎದ್ಯಾಗೈತಿ ದಿಲ್ಲ, ನಿಮ್ಮ ಅಟ್ರು ಔಟ್ ಮಾಡ್ತಂದ್ರ ನಿಮ್ಮ ಅವ್ರು.
ಬಂತಲ್ಲಿ ಧಾರವಾಡ ಎಮ್ಮಿ.
ಕಬಡ್ಡಿ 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 ಕಬಡ್ಡಿ. ನಿಮ್ಮ ಊರೆಲ್ಲೆಲ್ಲ ಸಿಗ್ತಿರ್ಲಿ.